KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಆನೆ ದಾಳಿಯಿಂದ ಗಾಯಗೊಂಡಿದ್ದ ಕಾರ್ಮಿಕರನ್ನ ಜಿಲ್ಲಾ ಆಸ್ಪತ್ರೆಗೆ ದೌಡಾಯಿಸಿ ಆರೋಗ್ಯ ವಿಚಾರಿಸಿದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ. ಕೊಡಗಿನ ಕರಡಿಗೋಡು ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಗಾಯಗೊಂಡ ಕಾರ್ಮಿಕರನ್ನು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಅವರು ಮಡಿಕೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿದರು.
ಕೈ ಫ್ರ್ಯಾಕ್ಚರ್ ಆಯ್ತು. Next ribs fracture.
Fracture.
Ribs fracture, ಕೈ ಫ್ರ್ಯಾಕ್ಚರ್.
ಡಾಕ್ಟರ್ ಇದ್ದಾರೆ ಅಟೆಂಡ್ ಮಾಡಲಿಲ್ಲ.
ಡಾಕ್ಟ್ರ್ ಹ್ಞೂ ರೀ ಸರ್, ಅಟೆಂಡ್ ಮಾಡಿ ಅಂದ್ರೆ ಈಗ ನಾ routine
What is the fracture with ribs ಅಲ್ಲಿ ಪೆಲ್ವಿಸ್ ಅದು ಇದು ಒಂದು ಹೆಡ್ ಇಂಜುರಿ.
ಬರ್ ಅದು ಅಲ್ಲ, ಹಂಗೆ 24 hours observation ಬೇಸ್ ಅಂತ sir. 24 hours observation base ಬಂದ.
ಚೆನ್ನಾಗಾಗ್ತದೆ. Worries ಮಾಡಬೇಡ. ಹಾಂ, ಚೆನ್ನಾಗಾಗ್ತದೆ.
ಸೋಮವಾರ ಸಂಜೆಯ ವೇಳೆ ವಿರಾಜಪೇಟೆ ತಾಲೂಕಿನ ಸಿದ್ದಾಪುರ ಸಮೀಪದ ಕರಡಿಗೋಡು ಕಾಫಿ ತೋಟದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಸಾಬು ಅಲಿ ಹಾಗೂ ಕಣ್ಣನ್ ಎಂಬ ಕಾರ್ಮಿಕರ ಮೇಲೆ ಕಾಡಾನೆ ದಾಳಿ ಮಾಡಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದರು. ಗಾಯಗೊಂಡ ಕಾರ್ಮಿಕರನ್ನ ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಸುದ್ದಿ ತಿಳಿದ ಸಂಕೇತ್ ಪೂವಯ್ಯ ಮಡಿಕೇರಿ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಕಾಡಾನೆ ದಾಳಿಗೆ ಒಳಗಾದ ಕಾರ್ಮಿಕರ ಆರೋಗ್ಯ ಕ್ಷೇಮ ವಿಚಾರಿಸಿದರು. ತದನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಾಡಾನೆ ದಾಳಿಗೆ ಒಳಗಾದ ಕಾರ್ಮಿಕರಿಗೆ ಉತ್ತಮ ಚಿಕಿತ್ಸೆ ನೀಡಲಾಗುವುದು. ಕರಡಿಗೋಡು ಭಾಗಗಳಲ್ಲಿ ಕಾಡಾನೆಗಳ ಸಮಸ್ಯೆ ಇದ್ದು ಇದಕ್ಕೆ ಶಾಶ್ವತ ಪರಿಹಾರಕ್ಕಾಗಿ ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಆ ಭಾಗಗಳಲ್ಲಿ ಆನೆ ಕಂದಕ ನಿರ್ಮಾಣ ಮಾಡಲು ಆದೇಶ ಮಾಡಿದ್ದಾರೆ. ಅಲ್ಲದೆ ಇದಕ್ಕಾಗಿ ಅನುದಾನವನ್ನು ಸಹ ಬಿಡುಗಡೆ ಮಾಡಲಾಗಿದೆ. ಈ ಭಾಗಗಳಲ್ಲಿ ಸಾರ್ವಜನಿಕರು ಬೆಳಗಿನ ಜಾವ ಮತ್ತು ರಾತ್ರಿ ವೇಳೆ ಜಾಗೃತವಾಗಿ ಸಂಚರಿಸಬೇಕು ಎಂದು ಮನವಿ ಮಾಡಿದರು.
ಸುಮಾರು 3-3:30 ಗಂಟೆಗೆ ಸಿದ್ದಾಪುರ ಭಾಗದ ಕರಡಿಗೋಡು ಪ್ರದೇಶದಲ್ಲಿ ಸಾಬು ಅಲಿ ಮತ್ತು ಕಣ್ಣನ್ ಅಂತಕ್ಕಂಥ ಇಬ್ಬರ ಮೇಲೆ ಕಾಡಾನೆ ದಾಳಿ ಮಾಡಿದೆ. ಅದೃಷ್ಟವಶಾತ್ ಅವರ ಎದೆ ಭಾಗಗಳಲ್ಲಿ ಸ್ವಲ್ಪ, ಒಬ್ಬರಿಗೆ ಕೈ ಭಾಗದಲ್ಲಿ ತೀವ್ರವಾದಂಥ ಪೆಟ್ಟಾಗಿದೆ. ಅದೃಷ್ಟವಶಾತ್ ಅವರು ಜೀವಾಪಾಯದಿಂದ ಪಾರಾಗಿದ್ದಾರೆ. ಈಗ ಇಲ್ಲಿ ಕರಡಿಗೋಡು ಭಾಗದಲ್ಲಿ ಸುಮಾರು 10-15 ವರ್ಷದಿಂದ ಅತಿ ಹೆಚ್ಚು ಕಾಡಾನೆಗಳ ಸಂಚಾರ ಇರ್ತಕ್ಕಂಥದ್ದು. ಈಗಾಗಲೇ ಶಾಸಕರು ಅಲ್ಲಿ ಶಾಶ್ವತವಾದಂಥ ಕಂದಕವನ್ನು ನಿರ್ಮಾಣ ಮಾಡೋದಕ್ಕೆ ಆದೇಶವನ್ನು ಮಾಡಿದ್ದಾರೆ ಮತ್ತು ಅದಕ್ಕೆ ಬೇಕಾದಂಥ ಅನುದಾನವನ್ನು ಕೂಡ ತಂದು ಕೊಟ್ಟಿದ್ದಾರೆ. ಮತ್ತು ಅರಣ್ಯ ಇಲಾಖೆ ಸಾಕಷ್ಟು ನಾವು ಹಗಲಿರುಳು ಅಲ್ಲಿ ಇಲಾಖೆ ಮತ್ತು ಅಲ್ಲಿ ಇರ್ತಕ್ಕಂಥ ಕ್ಷಿಪ್ರ ಕಾರ್ಯಪಡೆ ಇರ್ಬೋದು, ಆನೆ ಕಾರ್ಯಪಡೆ ಹಗಲಿರುಳು ಅಲ್ಲಿ ಆನೆಗಳನ್ನ ಕಾಡುಗಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡ್ತಾನೆ ಇದ್ದೀವಿ. ಮತ್ತು ಕೆಲವು ಭಾಗಗಳಲ್ಲಿ 24 ಗಂಟೆ ಕೂಡ ಸಂಚಾರ ಮಾಡ್ತಾನೆ ಇದ್ದೇವೆ. ಸಾರ್ವಜನಿಕರಲ್ಲಿ, ಈ ಪ್ರದೇಶದಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಲ್ಲಿ ನಮ್ಮ ಮನವಿ ಏನು ಅಂತ ಹೇಳಿದರೆ, ಬೆಳಗಿನ ಜಾವ ಮತ್ತು ಸಂಜೆ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಓಡಾಟ ಮಾಡಬೇಕಂತ ಅಂತಕ್ಕಂಥದ್ದು ನಮ್ಮ ಮನವಿ. ಮತ್ತು ಆದಷ್ಟು ಬೇಗ ಅಲ್ಲಿ ಆ ಭಾಗದಲ್ಲಿ ಕಂದಕಗಳ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ಕೂಡ ನಾನು ಕೊಡ್ತೇನೆ.
ಈ ವೇಳೆ ಅರಣ್ಯ ಇಲಾಖೆಯ RFO D Shivaram, DRFO Sanjith Somaiah ಹಾಗೂ ಇತರೆ ಇಲಾಖಾ ಸಿಬ್ಬಂದಿಗಳು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.